ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಬೀದರ್ ಜಿಲ್ಲೆ ಬಸವಕಲ್ಯಾಣ ತಾಲೂಕಿನ ಗದಲೆಗಾ0ವ್ ಗ್ರಾಮದಲ್ಲಿ ದಿನಾಂಕ 15 ಫೆಬ್ರವರಿ 2022ರಂದು ಹಾರಕೂಡ ಶ್ರೀಗಳ 423ನೆಯ ತುಲಾಭಾರ ಹಾಗೂ ಶ್ರೀ ಮಲ್ಲಿನಾಥ್ ಕೆ ಹಿರೇಮಠ ಹಾರಕೂಡ ಇವರ ಕಲ್ಲು ಸಕ್ಕರೆಯಲ್ಲಿ ತುಲಾಭಾರ ಮತ್ತು ಮೂಲ್ಗೆ ಪರಿವಾರದ ಮಕ್ಕಳ ಶಾಲು ಹಾಗೂ ಕಿರುಗುಣಿ ಕಾರ್ಯಕ್ರಮ ಜರುಗಿತು. ಮೊದಲಿಗೆ ಗ್ರಾಮಕ್ಕೆ ಆಗಮಿಸಿದ ಹಾರಕೂಡ ಶ್ರೀಗಳನ್ನು ಮೆರವಣಿಗೆ ಮೂಲಕ ಭಕ್ತಿ ಶ್ರದ್ಧೆಯಿಂದ ಬರಮಾಡಿಕೊಳ್ಳಲಾಯಿತು.
ಸಕಲ ಕಂಟಕ ನಿವಾರಣಾರ್ಥಂ ಸುಖ ಶಾಂತಿ ಸಂಪತ್ತು ಐಶ್ವರ್ಯ ಧನಧಾನ್ಯ ಸಮೃದ್ಧಿ ಪೂರ್ವ ಜನ್ಮ ಕರ್ಮ ನಿವಾರಣಾರ್ಥಾಯಷ್ಟೈಶ್ವರ್ಯ ಭೋಗ ಭಾಗ್ಯ ಪ್ರಾಪ್ತಾಯತೆ ಶ್ರೀ ಚನ್ನವೀರ ಶಿವಾಚಾರ್ಯಾಯ ಇಷ್ಟಲಿಂಗಾಯ ಅಭಿಷೇಕಂ ಕರಿಷ್ಯತಿ ಸಂಕಲ್ಪಂ ಕುರ್ಯಾತ್. ಮಾ ಮಂತ್ರಣ ಪಾದ್ಯ ಅರ್ಘ್ಯ ಆಚಮಾನ ಮದಪರ್ಕ ಗಂಧಾಕ್ಷತ ಪುಷ್ಪ ಧೂಪ ದೀಪ ನೈವೇದ್ಯ ತ್ರಿದಲಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಪ್ರಭಂ ಶಿವಾರ್ಪಣ ಪತ್ರಾಣಿ ಧಾರಯಾಮಿ. ವನಸ್ಪತಿರಸುವೇದ ಗಂಧಾಢ್ಯೋಯ ಗಂಧೋತ್ತಮಃ ಆಘ್ರೇಯ ಶ್ರವದೀಪಾನಂ ಧೂಪೇ ಪ್ರತಿಗೃಹೀತಾಂ ಧೂಪಮಾಗ್ರಪಯಾಮಿ. ನೈವೇದ್ಯಂ ಷಡ್ರಸುವೇತಮನಾರ್ವಕ್ಷಸ್ಸುಮಿರ್ಮದೋ ದದಿಕ್ಷೀರಾಘೋಪೇತಮನಿವೇದ್ಯಂ ನಿವೇದಯಾಮಿ ನೈವೇದ್ಯಂ ಚ ಪಾನ ಸಮರ್ಪಯಾಮಿ. ಈ ಧರ್ಮಕ್ಕೆ ಜಯವಾಗಲಿ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮಕ್ಕೆ ಜಯವಾಗಲಿ ಮಾನವ ಧರ್ಮಕ್ಕೆ ಜಯವಾಗಲಿ,
ಧರ್ಮಕ್ಕೆ ಜಯವಾಗಲಿ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮಕ್ಕೆ ಜಯವಾಗಲಿ ಮಾನವ ಧರ್ಮಕ್ಕೆ ಜಯವಾಗಲಿ.
ಸ್ವಾನುಭವಿಗಳಿಗೆ ಜ್ಞಾನವ ನೀಡುತ್ತಾ, ಸ್ವಾನುಭವಿಗಳಿಗೆ ಜ್ಞಾನವ ನೀಡುತ್ತಾ, ಮಾನವ ಕುಲವನ್ನು ಮಾಡದೆ ಪೊರೆಯುವ.
ಧರ್ಮಕ್ಕೆ ಜಯವಾಗಲಿ, ಮಾನವ ಧರ್ಮಕ್ಕೆ ಜಯವಾಗಲಿ. ಧರ್ಮಕ್ಕೆ ಜಯವಾಗಲಿ, ಮಾನವ ಧರ್ಮಕ್ಕೆ ಜಯವಾಗಲಿ.
ರೇಣುಕಾ ಶಂಕರ ಮಧ್ವರಾಮಾನುಜ ಬುದ್ಧ ಮಹಾವೀರ ನಾನಕ ಯಶೋ ಚಿತ್ತ ಪೈಗಂಬರ ರೊರೆದ ಸನ್ನಾತನದಿ.
ಧರ್ಮಕ್ಕೆ ಜಯವಾಗಲಿ, ಮಾನವ ಧರ್ಮಕ್ಕೆ ಜಯವಾಗಲಿ.
ಹೌದು,
ಧರ್ಮಕ್ಕೆ ಜಯವಾಗಲಿ, ಮಾನವ ಧರ್ಮಕ್ಕೆ ಜಯವಾಗಲಿ.
ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ಚಿನ್ಮಲಭಾಸಿತ ಶೋಭಿತಲಿಂಗಂ ಜನ್ಮಜ ದುಃಖ ವಿನಾಶಕಲಿಂಗಂ ತಂ ಪ್ರಣಮಾಮಿ ಸದಾ ಶಿವಲಿಂಗಂ. ನಮಸ್ಕಾರ ಗುರುಗಳೇ. ಆದ್ರೆ ದೇವಮುನಿ ಪ್ರವರಾರ್ಚಿತಲಿಂಗಂ ಕಾಮದಹನ ಕರುಣಾಕರಲಿಂಗಂ ರಾವಣದರ್ಪವಿನಾಶಕಲಿಂಗಂ ತಂ ಪ್ರಣಮಾಮಿ ಸದಾ ಶಿವಲಿಂಗಂ. ಪಾದ ಪೂಜೆ ಮಾಡಿ ಮುಕ್ತಾದೆ ಗುರುಲಿಂಗ ಜಂಗಮ, ಪಾದ ಪೂಜೆ ಮಾಡಿ ಮುಕ್ತಾದೆ ಗುರುಲಿಂಗ ಜಂಗಮ, ಪಾದ ಪೂಜೆ ಮಾಡಿ ಮುಕ್ತಾದೆ.
ಕಾಯವಾಚ ಮನಸ್ಸು ಸುದ್ದಾಗಿ ಭಯವಿಲ್ಲದಂಗೆ ಮಾಯಮೋಹ ಎರಡು ತಾನಾಗಿ ಕಾಯಕ ಕ್ಷೇತ್ರದಲ್ಲಿ ರಾಯ ವಿಶ್ವನಾಥ ತಾನು ಸೋಯ ಸೋಯಂಬೆರಸಿದಂತೆ ನ್ಯಾಯ ಮಾಡುವ ಜಂಗಮಾನ ಪಾದ ಪೂಜೆ ಮಾಡಿ ಮುಕ್ತಾನೆ ಗುರುಲಿಂಗ ಜಂಗಮ ಪಾದ ಪೂಜೆ ಮಾಡಿ ಮುಕ್ತಾನೆ ಪೂಜೆ ಮಾಡಿ ಮುಕ್ತಾನೆ ಗುರುಲಿಂಗ ಜಂಗಮ ಪಾದ ಪೂಜೆ ಮಾಡಿ ಮುಕ್ತಾನೆ. ಲಿಂಗ ಪೂಜೆಯಾಗುತ್ತಾನಣ್ಣ ಮಾಯ ನೋಡಲು ಲಿಂಗ ಪೂಜೆಯಾಗುತ್ತಾನಣ್ಣ. ಲಿಂಗ ಪೂಜೆಯಾಗುತ್ತೈತೆ ಅಂಗ ಎಂಬ ದುನಿಯಾದೊಳಗೆ ಲಿಂಗ ಎಂಬ ಅರಿವು ತನ್ನ ಕಂಗಾಳಯ್ಯ ತೋರುತ್ತೈತೆ ಲಿಂಗ ಪೂಜೆಯಾಗುತ್ತಾನಣ್ಣ. ಕರ್ಪೂರಧರ್ಮ ಕರುಣಾವತಾರಂ ಸಂಸಾರ ಪಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಕರ್ಪೂರ ದೀಪಂ ನಿರಾಜನಂ ಯದ್ದಿನ ವಿಶಿಷ್ಟ ದೇವಃ ತಾನಿ ಧರ್ಮಾಣಿ ಪ್ರಥಮಾನಿ ಸಂತಿ ಹಾನಕಮಯಮಾನ ಸಂತಿ ಯತ್ರ ಪೂರ್ವೇ ಸಾಧ್ಯ ಸಂತಿ ದೇವಃ ಇತಿ ವೇದೋಕ್ತ ಪುಷ್ಪಾಂಜಲಿ ಸಮರ್ಪಯಾಮಿ. ಜಯ ಮಂಗಲಂ ಜನ ಪಾರ್ವತಿ
ಶಿವ ಹರ ಹರ ಮಹಾದೇವ.
ಹಾರಕೂಡ ಚನ್ನಬಸವೇಶ್ವರ
ಮಹಾರಾಜ್ ಕಿ ಜೈ.
ಶ್ರೀ ಚನ್ನವೀರ ಶಿವಾಚಾರ್ಯ
ಮಹಾರಾಜ್ ಕಿ ಜೈ.
ಬಸವ ಕಲ್ಯಾಣದ ಜಗಜ್ಯೋತಿ ಬಸವೇಶ್ವರ ಮಹಾರಾಜ ಕಿ, ವೈರಾಗ್ಯ ಅಕ್ಕ ಮಹಾದೇವಿ ಮಾತಾ ಕಿ.
ಧರೆಯ ಬೆಳಗಲೆಂದು ಬಂದ ವೀರಗೆ, ನಿತ್ಯ ದಾಸೋಹಗೈದ ಯೋಗಿ ವರ್ಯಗೆ, ಶಿರಬಾಗುವ ನಾವು ಶರಣೆನ್ನುವ, ಶಿರಬಾಗುವ ನಾವು ಶರಣೆನ್ನುವ. ಧರೆಯ ಬೆಳಗಲೆಂದು ಬಂದ ಚನ್ನವೀರಗೆ, ನಿತ್ಯ ದಾಸೋಹಗೈದ ಯೋಗಿ ವರ್ಯಗೆ, ಶಿರಬಾಗುವ ನಾವು ಶರಣೆನ್ನುವ, ಶಿರಬಾಗುವ ನಾವು ಶರಣೆನ್ನುವ. ನಂಬಿ ಬಂದ ಭಕ್ತರ ಬಾಳು ಬೆಳಗಿದ, ಕಷ್ಟ ಕಳೆದು ಕರುಣೆ ತೋರಿ ಸುಖವ ನೀಡಿದ. ಅಷ್ಟಮದ ಮೋಹ ಬಿಡಿಸು ಶ್ರೇಷ್ಠ ಗುರುವಿಗೆ, ಅಷ್ಟಮದ ಮೋಹ ಬಿಡಿಸು ಶ್ರೇಷ್ಠ ಗುರುವಿಗೆ, ಕಾಮ ಕ್ರೋಧ ದಹಿಸಿ ಬಿಟ್ಟ ಚನ್ನವೀರಗೆ, ಧರೆಯ ಬೆಳಗಲೆಂದು ಬಂದ ಚನ್ನವೀರಗೆ, ನಿತ್ಯ ದಾಸೋಹಗೈದ ಯೋಗಿ ವರ್ಯಗೆ, ಶಿರಬಾಗುವ ನಾವು ಶರಣೆನ್ನುವ, ಶಿರಬಾಗುವ ನಾವು ಶರಣೆನ್ನುವ. ಹಸಿದು ಬಂದ ಭಕ್ತರ ದಾಸೋಹ ಮಾಡಿದ, ನಿತ್ಯ ಉಣಿಸಿ ಹಸಿವು ಮರೆಸಿ ಪುಣ್ಯ ಹರಸಿದ. ಬಂದು ಬಳಗದಂತೆ ಯೋಗಕ್ಷೇಮ ನೋಡಿದ, ಬಂದು ಬಳಗದಂತೆ ಯೋಗಕ್ಷೇಮ ನೋಡಿದ, ಅಸಂಖ್ಯಾತ ಭಕ್ತಗಣಕ್ಕೆ ಕರುಣೆ ತೋರಿದ. ಧರೆಯ ಬೆಳಗಲೆಂದು ಬಂದ ಚನ್ನವೀರಗೆ, ನಿತ್ಯ ದಾಸೋಹಗೈದ ಯೋಗಿ ವರ್ಯಗೆ, ಶಿರಬಾಗುವ ನಾವು ಶರಣೆನ್ನುವ, ಶಿರಬಾಗುವ ನಾವು ಶರಣೆನ್ನುವ.
ಜಾತಿ ಧರ್ಮ ಎಂಬ ಭಾವ ತೊಡೆದು ಹಾಕಿದ, ಸರ್ವಧರ್ಮ ಒಂದೇ ಎಂದು ಸಾರಿ ಹೇಳಿದ, ಬಸವಾದಿ ಶರಣರಂತೆ ಸೇವೆ ಮಾಡಿದ, ಬಸವಾದಿ ಶರಣರಂತೆ ಸೇವೆ ಮಾಡಿದ, ಕಲ್ಯಾಣದ ಬಸವ ಗುರುವಾಗಿ ಬೆಳಗಿದ, ಧರೆಯ ಬೆಳಗಲೆಂದು ಬಂದ ಚೆನ್ನವೀರಗೆ, ನಿತ್ಯ ದಾಸೋಹಗೈದ ಯೋಗಿ ವರ್ಯಗೆ ಶಿರಬಾಗುವ ನಾವು ಶರಣೆನ್ನುವ, ಶಿರಬಾಗುವ ನಾವು ಶರಣೆನ್ನುವ, ಶಿರಬಾಗುವ ನಾವು ಶರಣೆನ್ನುವ, ಶಿರಬಾಗುವ ನಾವು ಶರಣೆನ್ನುವ.
ನಂತರ ಹಾರಕೂಡ ಶ್ರೀಗಳ ದಿವ್ಯ ಸನ್ನಿಧಾನದಲ್ಲಿ ಚಿರಂಜೀವಿ ಮಾಧವರಾವ್ ಬಾಬುರಾವ್, ಚಿರಂಜೀವಿ ಚನ್ನಬಸವ ಬಾಬುರಾವ್, ಮಲ್ಲಿಕಾರ್ಜುನ್ ಅಪ್ಪಾರಾವ್, ಚಂದ್ರಕಾಂತ್ ಅಪ್ಪಾರಾವ್ ಹಾಗೂ ವಿಠಲ್ ಶಿವಶರಣಪ್ಪ ಮುಲ್ಗೆ ಸೋದರರಿಗೆ ಶಾಲು ಹೊದಿಸುವ ಹಾಗೂ ಕುಮಾರಿ ಸೃಷ್ಟಿ ಅಪ್ಪಾರಾವ್ ಮುಲ್ಗೆ ಇವರ ಕಿರುಗುಣಿ ಕಾರ್ಯಕ್ರಮ ಜರುಗಿತು.
ಸಂತೋಷನಾ?
ಹಾರಕೂಡ ಇವರ ಕಿರಿಯ ಸುಪುತ್ರರು ಹಾಗೂ ಹಾರ್ಕೂಡದ ಪರಮಪೂಜ್ಯ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಕಿರಿಯ ಸಹೋದರರಾದ ಶ್ರೀ ಮಲ್ಲಿನಾಥ್ ಕೆ ಹಿರೇಮಠ್ ಹಾರಕೂಡ ಇವರಿಗೆ ಹಾರಕೂಡ ಶ್ರೀಗಳ ದಿವ್ಯ ಸನ್ನಿಧಾನದಲ್ಲಿ ಶ್ರೀಮಠದ ಪರಮ ಭಕ್ತರಾದ ಗದಲೆಗಾ0ವ್ ಬಿ ಗ್ರಾಮದ ಯಶವಂತರಾವ್ ಮಾಧುರಾವ್ ಮುಲ್ಗೆ ಅವರು ತಮ್ಮ ಕುಟುಂಬದ ಸದಸ್ಯರೊಂದಿಗೆ ಕಲ್ಲು ಸಕ್ಕರೆಯಿಂದ ತುಲಾಭಾರ ನೆರವೇರಿಸಿ ತಮ್ಮ ಭಕ್ತಿ ಸೇವೆ ಸಲ್ಲಿಸಿದರು.
ತುಲಾಭಾರ ನೋಡುವ, ಕಲ್ಲು ಸಕ್ಕರೆಯ ತುಲಾಭಾರ ನೋಡುವ, ಮಲ್ಲಿನಾಥ ಹಿರೇಮಠವರ ತುಲಾಭಾರ ನೋಡುವ, ಮಲ್ಲಿನಾಥ ಹಿರೇಮಠವರ ತುಲಾಭಾರ ನೋಡುವ, ತುಲಾಭಾರ ನೋಡುವ, ತುಲಾಭಾರ ನೋಡುವ.
ಯಾವ ಪರಮ ಪೂಜ್ಯರ ಸಹೋದರರಾಗಿರ್ತಕ್ಕಂಥ ವೇದಮೂರ್ತಿ ಮಲ್ಲಿನಾಥ ಸ್ವಾಮೀಜಿ ಹಿರೇಮಠ ಹಾರಕೂಡ ಅವರಿಗೆ ಮೂಲಿಗೆ ಪರಿವಾರದವರಿಂದ ಯಾವ ಕಲ್ಲು ಸಕ್ಕರೆ ತುಲಾಭಾರವಾಯಿತು. ಜೋರಾಗಿ ಚಪ್ಪಾಳೆ ತರ್ತಕ್ಕಂಥವರಾಗಲಿ. ಹಾರಕೂಡ ಚನ್ನಬಸವೇಶ್ವರ ಮಹಾರಾಜ ಕಿ, ಪೂಜ್ಯ ಚನ್ನವೀರ ಶಿವಾಚಾರ್ಯ ಮಹಾರಾಜ ಕಿ.
ಶ್ರೀಮತಿ ಹೇಮಲತಾ ಮಲ್ಲಿನಾಥ್ ಹಿರೇಮಠ್ ಹಾರಕೂಡ, ಕಾಶಪ್ಪ ದೇಗಾಂವ್, ಅಪ್ಪಣ್ಣ ಜನ್ವಾಡ ಹಾರಕೂಡ, ಚನ್ನಬಸಯ್ಯ ದೇವಣಗಾಂವ್, ವಿಠ್ಠಲ್ ಹೂಗಾರ್ ಸೇರಿದಂತೆ ಮುಲ್ಗೆ ಪರಿವಾರ ಹಾಗೂ ಬಂಧು ಮಿತ್ರರು ಉಪಸ್ಥಿತರಿದ್ದರು.
ತುಲಾಭಾರ ನೋಡುವ, ಕಲ್ಲು ಸಕ್ಕರೆಯ ತುಲಾಭಾರ ನೋಡುವ, ಮಲ್ಲಿನಾಥ ಹಿರೇಮಠವರ ತುಲಾಭಾರ ನೋಡುವ.
ಹಾರಕೂಡ ಸಂಸ್ಥಾನ ಹಿರೇಮಠದ ಪೀಠಾಧಿಪತಿಗಳಾದ ಪರಮಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರಿಗೆ ಶ್ರೀಮಠದ ಪರಮ ಭಕ್ತರಾದ ಶ್ರೀಮತಿ ಗುರುಬಾಯಿ ಯಶವಂತರಾವ್ ಮುಲ್ಗೆ ಗದಲೆಗಾ0ವ್ ಬಿ ಇವರು ತಮ್ಮ ಕುಟುಂಬದ ಸದಸ್ಯರಾದ ಶ್ರೀಮತಿ ಬಸಮ್ಮ, ಶ್ರೀ ಬಾಬುರಾವ್ ಮುಲ್ಗಿ, ಶ್ರೀಮತಿ ಗಂಗು, ಶ್ರೀ ಅಪ್ಪಾರಾವ್ ಮುಲ್ಗಿ, ಶ್ರೀಮತಿ ಗೋದಾವರಿ, ಶ್ರೀ ಶಿವಶರಣಪ್ಪ ಮುಲ್ಗಿ ಹಾಗೂ ಮಕ್ಕಳು ಮೊಮ್ಮಕ್ಕಳೊಂದಿಗೆ 423ನೇ ತುಲಾಭಾರ ನೆರವೇರಿಸಿ ಆಶೀರ್ವಾದ ಪಡೆದರು.
ತುಲಾಭಾರ ಯಶವಂತರಾವ್ ಮೂಲ್ಗೆಯವರ ಮಾಡುವ ತುಲಾಭಾರ 423ನೆಯ ತುಲಾಭಾರ. ಯಶವಂತರಾವ್ ಅವರ ಮನೆತನಕ್ಕೆ ಸುಖ ಶಾಂತಿ, ಆಯುಷ್ಯ, ಆರೋಗ್ಯ, ವಿದ್ಯಾ, ಬುದ್ಧಿ, ಸಕಲ ಐಶ್ವರ್ಯ, ಸದಾ ಕಾಲ ಗುರುವಿನ ಆಶೀರ್ವಾದ ಇರಲೆಂದು ಚನ್ನವೀರ ಶಿವಾಚಾರ್ಯರ ತುಲಾಭಾರ ಕಣ್ತುಂಬ ನೋಡಿ ನಾವು ಧನ್ಯರಾಗೋಣ, ಆನಂದರಾಗೋಣ, ಗುರುವಿನ ಪಾದಕ್ಕೆ ಗುಣ.
ತಮ್ಮೆ ಜರ ಹಿಂದಕ್ಕೆ ಜರ ಹಿಂದಕ್ಕೆ ಬಿಡ್ರಿ. ಏ ಗಾಡಿ ಗಾಡಿ
ಚನ್ನವೀರ ಶಿವಾಚಾರ್ಯರ ತುಲಾಭಾರ ಕಣ್ತುಂಬ ನೋಡಿ ನಾವು ಧನ್ಯರಾಗೋಣ, ಆನಂದರಾಗೋಣ, ಗುರುವಿನ ಪಾದಕ್ಕೆ ಗುಣ.
ಆದವ್ರಿ ಮಗ್ಗಲ ರೀ, ಸ್ವಲ್ಪ ಹಿಂದಕ್ಕೆ ರೀ. ಆ ತಂಗಿ ಏ ತಮ್ಮೆ ಏ.
ಧರ್ಮರತ್ನ ಶಿವಾಚಾರ್ಯ ಮಹಾರಾಜ ಮೂಲಿಗೆ ಪರಿವಾರದವರಿಗೆ.
ಈ ಜೀವದುಸಿರು ಈ ಬಾಳ ಹಸಿರು ಹಾರಕೂಡ ಚೆನ್ನವೀರ, ಶಿವಯೋಗಿ ಚೆನ್ನವೀರ.
ಶಿವಯೋಗಿ ಚೆನ್ನವೀರ. ಈ ಜೀವದುಸಿರು ಈ ಬಾಳ ಹಸಿರು ಹಾರಕೂಡ ಚೆನ್ನವೀರ, ಶಿವಯೋಗಿ ಚೆನ್ನವೀರ, ಶಿವಯೋಗಿ ಚೆನ್ನವೀರ, ಶಿವಯೋಗಿ ಚೆನ್ನವೀರ, ಶಿವಯೋಗಿ ಚೆನ್ನವೀರ. ಪಾಪವ ದೂರ ಮಾಡಿ ಪುಣ್ಯದ ಹಾದಿ ತೋರಿ, ಪಾಪವ ದೂರ ಮಾಡಿ ಪುಣ್ಯದ ಹಾದಿ ತೋರಿ, ನಡೆಸ್ಯಾರೋ ಸತ್ಸಂಗ ಚೆನ್ನವೀರ, ನಡೆಸ್ಯಾರೋ ಸತ್ಸಂಗ. ಅಮೃತ ರಸಧಾರೆ ನಿತ್ಯವೂ ಉಣಿಸಿದ ಭವರೋಗ ವೈದ್ಯರಿವರು ಶಿವಯೋಗಿ ಚೆನ್ನವೀರ, ಶಿವಯೋಗಿ ಚೆನ್ನವೀರ. ಈ ಜೀವದುಸಿರು ಈ ಬಾಳ ಹಸಿರು ಹಾರಕೂಡ ಚೆನ್ನವೀರ, ಶಿವಯೋಗಿ ಚೆನ್ನವೀರ, ಶಿವಯೋಗಿ ಚೆನ್ನವೀರ. ಲಿಂಗವ ಪೂಜಿಸಿ ಧರ್ಮವ ಬೋಧಿಸಿದ, ಲಿಂಗವ ಪೂಜಿಸಿ ಧರ್ಮವ ಬೋಧಿಸಿದ ಗುರುಲಿಂಗ ಜಂಗಮರೋ ಚೆನ್ನವೀರ, ಗುರುಲಿಂಗ ಜಂಗಮರೋ. ಅಂತರಂಗದಿ ಬೆರೆತು ಅನುಭವ ನೀಡಿದ ಅಪರೂಪ ಯೋಗಿ ಇವರು ಶಿವಯೋಗಿ ಚೆನ್ನವೀರ, ಶಿವಯೋಗಿ ಚೆನ್ನವೀರ. ಈ ಜೀವದುಸಿರು ಈ ಬಾಳ ಹಸಿರು ಹಾರಕೂಡ ಚೆನ್ನವೀರ, ಶಿವಯೋಗಿ ಚೆನ್ನವೀರ, ಶಿವಯೋಗಿ ಚೆನ್ನವೀರ. ಸಂಗೀತ ಸಾಹಿತ್ಯ ಸಂಸ್ಕೃತಿ ಅರುಹಿದ, ಸಂಗೀತ ಸಾಹಿತ್ಯ ಸಂಸ್ಕೃತಿ ಅರುಹಿದ ತತ್ವದ ನಿಧಿ ಇವರು ಚೆನ್ನವೀರ, ತತ್ವದ ನಿಧಿ ಇವರು.
ದವಸ ಧಾನ್ಯ ಹಣ ರುದ್ರಾಕ್ಷಿ ತುಲಾಭಾರ ಪಡೆದ ಮಹಾಪುರುಷರು ಶಿವಯೋಗಿ ಚೆನ್ನವೀರ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.